ಓಕೆ.
ನಮಸ್ಕಾರ ಪ್ರಿಯ ವೀಕ್ಷಕರಿಗೆ, ನಾನು ನಿಮ್ಮ ವೈದ್ಯ ಶ್ರೀ ಇಸ್ಮಾಯಿಲ್ ನಿಪ್ಪಾಣಿ, Bagalkot, Navanagar, Maniyar Foundation Charitable Trust Bagalkot, Do or Die News ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ನಮ್ಮ ವೈದ್ಯಶ್ರೀ ಸೇವಾ ಸಂಸ್ಥೆಯ ಸಂಸ್ಥಾಪಕರು ಆದಂತಹ ರೇವಣ್ ಸಿದ್ದಯ್ಯ ಹಿರೇಮಠ ಗುರುಗಳು ಹಾಗೂ ನಮ್ಮ ಸಂಸ್ಥೆಯ ಸದಸ್ಯರಾದಂತಹ ಸಂಗಪ್ಪ ಕುಂಬಾರ್, ಸಾಕಿನ್ ಕುಂಬಾಪುರ್, ಸಂಗಾಪುರ್ ಇವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತಿನ ದಿವಸ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಬಿಲ್ಕೆರೂರು ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ನಿ ಸಹಕಾರಿ ಸಂಘ ನಿಯಮಿತ ಬಿಲ್ಕೆರೂರು 11ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವಿಷಯದ ಬಗ್ಗೆ ಮಾಹಿತಿ, ಸಂಪೂರ್ಣವಾದ ಮಾಹಿತಿ ಇಲ್ಲಿದೆ. ನಮಸ್ಕಾರ.
ನಮ್ಮ ಮುಂದಿನ ಕಾರ್ಯಕ್ರಮ ಜ್ಯೋತಿ ಬೆಳಗಿಸುವುದು. ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನು ಷಡ್ಸ್ಥಲ ಬ್ರಹ್ಮ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಅಧ್ಯಕ್ಷರು ಹಾಗೂ ಮುಖ್ಯ ಅತಿಥಿಗಳು, ಎಲ್ಲ ಸರ್ವ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಎಲ್ಲರೂ ಕೂಡಿ ಈ ಒಂದು ಕಾರ್ಯಕ್ರಮ ಕೇಳ್ಕೊಳ್ತಾ ಇದ್ದಾರೆ. ಎಲ್ಲ ಗುರುಗಳು ಎದ್ದು ನಿಂತ್ಕೋ. ಎದ್ದು ನಿಂತ್ಕೋ.
ಹೊಡಿ.
ಧನ್ಯವಾದಗಳು ಎಲ್ಲರಿಗೂ.
ವಿಡಿಯೋ ಮಾಡತ್ತಾನ. ಈ ಕಡೆ ಮಾಡಿ ಅಲ್ಲ. ಹಾ.
ಎಲ್ಲರೂ ಕುಳ್ಕೋಬೇಕು. ಈ ಸರ್ವಸಾಧಾರಣ ಸಭೆಯ ಒಂದು ವಾರ್ಷಿಕ ವರದಿಯನ್ನು ಶ್ರೀ ಎಸ್ ಎನ್ ಕಟ್ಗೇರಿ ಶಿಕ್ಷಕರು ಹಾಗೂ ನಿರ್ದೇಶಕರು PPHS speaker ಇವರಿಂದ ಒಂದೆರಡು ಮಾತು ಮಾತಾಡೋದು ಅಂತ ಕೇಳ್ಕೊಳ್ತಾ ಇದ್ದೇನೆ. ಸಂತೋಷ್ ಕಟ್ಗೇರಿ.
ಶರಸ್ಥಲ ಬ್ರಹ್ಮಿ ಲಿಂಗೈಕ್ಯ ಮೌನ ತಪಸ್ವಿ ಶ್ರೀ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳನ್ನು ಎನ್ನ ಹೃದಯದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಆರಾಧ್ಯ ಗುರುಗಳಾದ ಶರಸ್ಥಲ ಬ್ರಹ್ಮಿ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಒಂದು ವಾರ್ಷಿಕ ವರದಿಯನ್ನು ಅಧ್ಯಕ್ಷರ ನುಡಿಗಳೊಂದಿಗೆ ಪ್ರಾರಂಭಿಸೋಣ. ಸನ್ಮಾನ್ಯ ಶಿವಸ್ವರೂಪಿಗಳಾದ ರೈತ ಬಾಂಧವರೇ, ನಮ್ಮ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯವರು ಹಾಗೂ ಸಿಬ್ಬಂದಿ ವರ್ಗದವರಿಂದ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಕೃತಜ್ಞತೆಗಳು. ಹಾಗೂ ನಮ್ಮ ಸಂಘವು ಸರಿಯಾಗಿ ಕಾರ್ಯನಿರ್ವಹಿಸಲು, ಅಭಿವೃದ್ಧಿಯತ್ತ ಸಾಗಲು, ಸಕಾಲದಲ್ಲಿ ಸಾಲ ಪಾವತಿಸಿ ಸಂಘದ ಏಳಿಗೆಗಾಗಿ ಕಾರಣೀಭೂತರಾದ ಎಲ್ಲ ಸದಸ್ಯರಿಗೂ ವಂದನೆಗಳು. ಅದೇ ರೀತಿಯಾಗಿ ನಮ್ಮ ಸಂಘದ ಸ್ಥಾಪನೆಗೆ ಸಹಾಯ ಮಾಡಿರುವ ಕೆಳಗಿನ ಸ್ಥಳೀಯ ಶಾಸಕರು, BTDA ಬ್ಯಾಂಕಿನ ನಿರ್ದೇಶಕರು, BTDA DCC ಬ್ಯಾಂಕಿನ ನಿರ್ದೇಶಕರು, BTDA ಅಧ್ಯಕ್ಷರು, ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ HY ಮೇಟಿ ಸಾಹೇಬರು ಹಾಗೂ ನಮ್ಮ ಸಂಘದ ಕಾರ್ಯಗಳಿಗೆ ಸದಾ ನೆರವು ನೀಡುತ್ತಿರುವ ಬಾಗಲಕೋಟೆ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಅಜಯ್ ಕುಮಾರ್ ಸರ್ನಾಯಕರು, ಉಪಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮುರುಗೇಶ್ ಕಡ್ಲಿಮಟ್ಟಿ ಮತ್ತು BDCC ಬ್ಯಾಂಕಿನ ಎಲ್ಲ ನಿರ್ದೇಶಕರುಗಳು ಹಾಗೂ BDCC ಬ್ಯಾಂಕಿನ ಬಾಗಲಕೋಟೆಯ ತಾಲೂಕಿನ ನಿಯಂತ್ರಣ ಅಧಿಕಾರಿಗಳಾದ ಶ್ರೀ SP ಮೇಟಿ, ರಾಂಪುರ ಶಾಖೆಯ ವ್ಯವಸ್ಥಾಪಕರಾದ ಶ್ರೀ BV Henchanal ಹಾಗೂ ಕ್ಷೇತ್ರ ಸಿಬ್ಬಂದಿಯವರಾದ ಶ್ರೀ MB ಬಂಕಿ ಸಾಹೇಬರಿಗೆ ಹಾಗೂ ಸಿಬ್ಬಂದಿ ವರ್ಗದವರಿಗೂ ನಮ್ಮ ಸಂಘದ ಸಾಲದ ವಿತರಣೆಗೆ ಹಾಗೂ ಉತ್ತಮ ಸಲಹೆ ಸೂಚನೆ ನೀಡಿದ, ಸಹಕಾರ ನೀಡಿದವರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಸಂಘದ ಪ್ರಗತಿಯ ಬಗ್ಗೆ ಕಾಲ ಕಾಲಕ್ಕೆ ಭೇಟಿ ನೀಡಿ ಸಲಹೆ ಸೂಚನೆಗಳನ್ನು ನೀಡಿದ ಬಾಗಲಕೋಟೆಯ ಉಪ ನಿಬಂಧಕರಾದ ಸನ್ಮಾನ್ಯ ಶ್ರೀ ದಾನಯ್ಯ ಹಿರೇಮಠ ಸಾಹೇಬರು ಹಾಗೂ ಸರ್ಕಾರ ಸಹಾಯಕ ನಿಬಂಧಕರಾದ ಶ್ರೀ ಮಹಾದೇವ್ ಕುಂಬಾರ್ ಸಾಹೇಬರು ಹಾಗೂ ಸಹಕಾರ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀಮತಿ ಮಂಜುಳಾ ಚಲವಾದಿ ಇವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತೇವೆ. ಸಕಾಲದಲ್ಲಿ ಎಲ್ಲ ಕೆಲಸಗಳಿಗೂ ಸಹಕಾರ ನೀಡಿರುವ ತಮಗೂ, ನಮ್ಮ ಸಂಘದ ಎಲ್ಲ ಸದಸ್ಯರಿಗೂ ನಮ್ಮ ಸಂಘವು ಸದಾ ಋಣಿಯಾಗಿರುತ್ತದೆ ಎಂದು ತಿಳಿಸಲು ನಿಮಗೆ ಅಪಾರ ಹೆಮ್ಮೆ ಎನಿಸುತ್ತದೆ. ಕಾರಣ, ನಾವೆಲ್ಲರೂ ಸಂಘದ ಸದಾ ಸಹಾಯ ಹಸ್ತ ನೀಡುವೆರೆಂದು ಭಾವಿಸುತ್ತಾ, ಸಂಘದ ಏಳಿಗೆಗಾಗಿ ಕಾರಣರಾದ ತಮ್ಮೆಲ್ಲರಿಗೂ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿಯಿಂದ ಧನ್ಯವಾದಗಳು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಬಿಲ್ಕೇರು 11ನೆಯ ವಾರ್ಷಿಕ ವರದಿ ಮತ್ತು ಅಡಾವೆ ಪತ್ರಗಳ ಪತ್ರಿಕೆ 2024-25. ಸಂಘವು ಸನ್ 2024-25ನೇ ಸಾಲಿನಲ್ಲಿ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ಪಾಲ್ಗೊಂಡ ಸರ್ವ ಸದಸ್ಯರಿಗೂ ಸ್ವಾಗತ ಹಾಗೂ ಸಂದರ್ಭದಲ್ಲಿ 24-25ನೇ ಸಾಲಿನ ಅಡಾವೆಯನ್ನು ಆಡಳಿತ ಮಂಡಳಿಯ ಪರವಾಗಿ ಸಾದರಪಡಿಸಲು ನನಗೆ ತುಂಬಾ ಸಂತೋಷವಾಗುತ್ತದೆ. ನಮ್ಮ ಸಂಘದಲ್ಲಿ 2024-25ನೇ ಸಾಲಿನಲ್ಲಿ ಸದಸ್ಯರ ಷೇರುಗಳು 985 ಷೇರುಗಳಿರುತ್ತವೆ. ಅದರ ಒಟ್ಟು ಮೊತ್ತ 40,38,000. ನಮ್ಮ ಸಂಘದಿಂದ 24-25 ಸಾಲಿನಲ್ಲಿ ರೈತರಿಗೆ ಸಾಲ ವಿತರಿಸಿದ್ದು ಮೆಂಬರ್ ಬೆಳೆ ಸಾಲ 369 ಜನರಿಗೆ ಕೊಟ್ಟಿದ್ದೇವೆ. ಅದರ ಮೊತ್ತ 2,46,00,000 ರೂಪಾಯಿ. ಕೃಷಿಯೇತರ ಮತ್ತು ಬಿಡಿಸಿದ ಸಾಲ 115 ಜನರಿಗೆ, ಅದರ ಒಟ್ಟು ಮೊತ್ತ 54,79,000 ರೂಪಾಯಿಗಳು. ಅದೇ ರೀತಿ ಮಧ್ಯಮಾವಧಿ ಸಾಲ ಮತ್ತು ಭೂ ಅಭಿವೃದ್ಧಿ, ತೋಟಗಾರಿಕೆ, ಕುರಿ ಸಾಲಗಳು 11 ಜನರಿಗೆ ಕೊಟ್ಟಿದ್ದಾರೆ. ಅದರ ಒಟ್ಟು ಮೊತ್ತ 27,86,000. ನಮ್ಮ ಸಂಘದಲ್ಲಿ 24-25ನೇ ಸಾಲಿನಲ್ಲಿ ರೈತರ ಠೇವಣಿ ಮಾಡಿದ್ದು, ಉಳಿತಾಯ ಖಾತೆ ಠೇವಣಿದಾರರ ಸಂಖ್ಯೆ 457 ಜನ. ಅದರ ಒಟ್ಟು ಮೊತ್ತ 5,53,000ಗಳು. ಪಿಗ್ಮಿ ಠೇವಣಿಗಳು 234 ಜನ ಸಂಖ್ಯೆ, ಒಟ್ಟು ಮೊತ್ತ 6,62,000. FD ಠೇವು 34 ಜನ ಮಾಡಿದ್ದಾರೆ. ಅದರ ಒಟ್ಟು ಮೊತ್ತ 42,20,000ಗಳು. ಕಿಸಾನ್ ಕ್ಯಾಶ್ ಸರ್ಟಿಫಿಕೇಟ್ ಠೇವಣಿ 77 ಜನರದ್ದು, ಒಟ್ಟು ಮೊತ್ತ 66,11,000 ರೂಪಾಯಿಗಳು. ಈ 2024-25ನೇ ಸಾಲಿನ ನಿವ್ವಳ ಲಾಭ 1,86,000ಗಳು. ಅದೇ ರೀತಿ ಸಾಲ ಸೌಲಭ್ಯಗಳು, ಈ ಸಂಘದಲ್ಲಿ ಸಿಗ್ತಕ್ಕಂಥ ಸಾಲ ಸೌಲಭ್ಯಗಳು ಯಾವ ಅಂತಂದ್ರೆ, ಕೃಷಿ ಸಾಲಗಳು, ಅಲ್ಪಾವಧಿ ಕೃಷಿ ಸಾಲಗಳು, ಮಧ್ಯಮಾವಧಿ ಕೃಷಿ ಸಾಲಗಳು, ಪಂಪ್ಸೆಟ್, ಭೂ ಅಭಿವೃದ್ಧಿ, ಟ್ರ್ಯಾಕ್ಟರ್, ಕುರಿ ಸಾಕಾಣಿಕೆ, ತೋಟಗಾರಿಕೆ ಸಾಲಗಳು. ಕೃಷಿಯೇತರ ಸಾಲಗಳು ಯಾವ ಅಂತಂದ್ರೆ, ಭಿನ್ನ ಸ್ಥಿತಿ ಸಾಲ, ಪಿಗ್ಮಿ ಸಾಲ, FD ಮೇಲಿನ ಸಾಲ. ಅದೇ ರೀತಿ ಈ ಒಂದು ಸಹಕಾರಿ ಬ್ಯಾಂಕಿನ ಸೇವೆ ಮತ್ತು ಸೌಲಭ್ಯಗಳು, ಬಿಲ್ಕೆರೂರು ಗ್ರಾಮದ ಎಲ್ಲ ಪಡಿತದಾರರಿಗೆ ಆಹಾರ ಧಾನ್ಯಗಳ ವಿತರಣೆ ಸೇವೆ ಮಾಡುತ್ತದೆ. ರೈತರ ಬೆಳೆಗೆ ಬೆಳೆ ವಿಮಾವನ್ನು ತುಂಬಿಸ್ತೀವಿ. ಮೈಕ್ರೋ ATM ವ್ಯವಹಾರ 10,000ಕ್ಕೆ ಒಳಪಟ್ಟಂತ ಒಂದು ಮೈಕ್ರೋ ATM ವ್ಯವಹಾರವನ್ನು ಈ ಸಂಘದಲ್ಲಿ ಮಾಡಿಕೊಡಲಾಗುತ್ತೆ. ರೈತರಿಗೆ ಅಪಘಾತ ವಿಮೆಯನ್ನು ಯೋಜನೆ ಐತಿ. ರೈತರಿಗೆ ಆರೋಗ್ಯ ಯಶಸ್ವಿ ವಿಮಾ ಯೋಜನೆ ಐತಿ. ನಮ್ಮ ಸಂಘದಿಂದ ವ್ಯವಹಾರ ಗಣಕೀಕೃತಗೊಂಡಿದೆ, ಎಲ್ಲದೂ ಕಂಪ್ಯೂಟರೈಸ್ ಆಗಿದೆ. ಅದೇ ರೀತಿ ಠೇವಣಿ ಆಕರ್ಷಕ ಬಡ್ಡಿ ದರಗಳು, ಪಿಗ್ಮಿಗೆ 3%, ಉಳಿತಾಯ ಖಾತೆಗೆ 3%, 31 ದಿನಗಳಿಂದ 45 ದಿನಗಳವರೆಗೆ 5%, 46 ದಿನಗಳಿಂದ 90 ದಿನಗಳವರೆಗೆ 6.5%, 91 ದಿನದಿಂದ 189 ದಿನಗಳವರೆಗೆ 6.75 ಬಡ್ಡಿ ದರ ಹಾಕಿ ಕೊಡ್ತೀವಿ. 181ರಿಂದ 1 ವರ್ಷದವರೆಗೆ 8.5%, 2 ವರ್ಷದಿಂದ 3 ವರ್ಷದವರೆಗೆ 8.75%, 3 ವರ್ಷ ಮೇಲ್ಪಟ್ಟು 9% ಬಡ್ಡಿ ಹಾಕಿಕೊಡ್ತೀವಿ. ಇನ್ನು ಸಾಲಗಳ ಬಡ್ಡಿ ದರಗಳು, ಅಲ್ಪಾವಧಿ ಸಾಲಕ್ಕೆ ಯಾವುದೇ ತರದ ಬಡ್ಡಿ ಇಲ್ಲ, ಬೆಳೆ ಸಾಲಕ್ಕೆ ಯಾವುದೇ ತರದ ಬಡ್ಡಿ ತಗೊಳ್ಳೋದಿಲ್ಲ. ಮಧ್ಯಮಾವಧಿ ಸಾಲಕ್ಕೆ 3% ಅಂದ್ರೆ ಯಾವ ಭೂ ಅಭಿವೃದ್ಧಿ, ಪಂಪ್ಸೆಟ್, ತೋಟಗಾರಿಕೆ, ಕುರಿ ಸಾಕಾಣಿಕೆ, ಟ್ರ್ಯಾಕ್ಟರ್ ಸಾಲಕ್ಕೆ 3% ಐತಿ. ಇನ್ನು ಕೃಷಿಯೇತರ ಸಾಲಗಳಿಗೆ 16% ಬಡ್ಡಿ ಐತಿ. ನಮ್ಮ ಸಂಘದಿಂದ ಬ್ಯಾಂಕಿಗೆ ಸತತವಾಗಿ ಕಾಲ ಕಾಲಕ್ಕೆ ಬಂದು ಸಲಹೆ ಸೂಚನೆ ಮತ್ತು ಸಹಕಾರ ನೀಡಿದ ಆಡಳಿತ ಮಂಡಳಿಯ ಅಧ್ಯಕ್ಷರು ಹಾಗೂ ನಿರ್ದೇಶಕರುಗಳು ಹಾಗೂ ಸದಸ್ಯರುಗಳು, BDCC ಬ್ಯಾಂಕಿನ ಅಧಿಕಾರಿಗಳಿಗೆ.
ಹಾಗೂ ಉಪನಿರ್ದೇಶಕರಿಗೂ, ಲೆಕ್ಕ ಪರಿಶೋಧಕರಿಗೂ ಎಲ್ಲರಿಗೂ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಬ್ಯಾಂಕಿನ ಸರ್ವತೋಮುಖ ಅಭಿವೃದ್ಧಿಗಾಗಿ ರೈತರು, ಸದಸ್ಯರು 100ಕ್ಕೆ 100 ವಸೂಲಾತಿ, NPA ಆಗದಂತೆ ನೋಡಿಕೊಂಡ ಯಾವತ್ತೂ ಎಲ್ಲ ಗ್ರಾಮದ ಬಿಲ್ಕೆರೂರು ಗ್ರಾಮದ ಸಿಬ್ಬಂದಿ ವರ್ಗದವರಿಗೂ ಧನ್ಯವಾದಗಳು ಹೇಳುತ್ತೇವೆ. ಈ ಒಂದು ವಾರ್ಷಿಕ ವರದಿಯನ್ನ ಓದಲು ಈ ಒಂದು ವೇದಿಕೆಯನ್ನು ಕೊಟ್ಟಂತವ್ರು ಎಲ್ಲ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ವಿರಾಮ ಹೇಳುತ್ತೇವೆ.